ತದನಂತರ ಹನ್ನೆ ಹನ್ನೊಂದನೇ ದಿನಕ್ಕೆ ಸ್ವಲ್ಪ ಮರೀತಾರೆ. ಇವಾಗ ಯಾಕೆಂದರೆ ನಾನು ಉದಾಹರಣೆಗೆ ನಮ್ಮ ವೆಂಕಟಮುನಿಯಪ್ಪ ಅವರು ಒಂದು ಎರಡು ತಿಂಗಳ ಹಿಂದೆ ಆಕ್ಸಿಡೆಂಟಲ್ಲಿ ತೀರೋದ್ರು. ಆವಾಗ ಅವರ ಮನೆಯಲ್ಲಿ ನಾನು ಹತ್ತಿರದ ಸಂಬಂಧಿ ಆಗಿರೋದು ನಾನು ನೋಡ್ತಾ ಇರೋದನ್ನ ಉದಾಹರಣೆಗೆ ಹೇಳ್ತಾ ಇರೋದು. ಆದರೆ ವಿನೋದ್ ಬಾಬು ಒಂದು ವರ್ಷ ಆಯಿತು ಅಂದರೆ ಕಂಪ್ಲೀಟಾಗಿ ಎಲ್ಲ ಮರೀತಾರೆ. ಇದು ನಮ್ಮ ಒಂದು ಭಗವದ್ಗೀತೆಯ ಒಂದು ಸಾರಾಂಶ ಕೂಡ. ಯದ ಯದಾಯ ಧರ್ಮಸ್ಯ ಗ್ಲಾನಿರ್ಭೂತಿ ಭಾರತೀಯ ಅಭ್ಯುತ್ಥಾನಾಂ ಧರ್ಮಸ್ಯ ಆತ್ಮಾನಾಂ ಸೃಜಾಮ್ಯಹಂ ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತಂ ಧರ್ಮ ಸಂಸ್ಥಾಪನಾರ್ಥಾಯ ಸಂಭಾಮಿಗೆ ಅಂತ ಭಗವಂತನ ಆದೇಶನಾಗಿರುತ್ತೆ. ಯಾಕೆಂತ ಹೇಳಿದ್ರೆ ಹುಟ್ಟು ಸಾವು ಹುಟ್ಟು ಸಾವು ಎರಡೂ ಉಚಿತ ಆಗಲೇಬೇಕಾಗಿರ್ತಕ್ಕಂಥ ಧರ್ಮ. ಆದರೂ ಕೂಡ ಯಾರೋ ಕೆಲವರು ಒಳ್ಳೆಯ ಆತ್ಮಗಳು, ಯಾರು ನಮ್ಮ ವಿನೋದ್ ಬಾಬು ಥರ ಆತ್ಮಗಳು, ಇವಾಗ ಅಂಬೇಡ್ಕರ್ ನೆನೆತೀವಿ, ಅನೇಕ ಮಹಾನ್ ಪುರುಷರನ್ನು ನೆನ್ಕೋತೀವಲ್ವಾ, ಆ ಥರ ಅವರನ್ನು ಕೂಡ ವಿಶೇಷವಾದಂಥ ಒಂದು ಆತ್ಮನೇ ಯಾರ್ದು ವಿನೋದ್ ಬಾಬು ಅವ್ರದ್ದು. ಇಲ್ಲ ಅಂತ ಹೇಳಿದ್ರೆ ಇಷ್ಟೊತ್ತಿಗೆ ಯಾವಾಗಲೂ ಮರ್ತೋಗ್ಬೇಕಾಗಿತ್ತು. ಆದರೆ ನನಗೆ ನಿನ್ನೆ ಮೊನ್ನೆ ಆ ಒಂದು ಇದನ್ನು ನೋಡಿ ನನಗೆ ಭಾರಿ ಸಂತೋಷ ಆಯಿತು. ಹೋದರು ಎಲ್ಲ ಉಪಾಧ್ಯಾಯರಿಗೂ ನನಗೆ ಅನಂತ ಅನಂತ ಧನ್ಯವಾದಗಳು. ಕಾರಣ ಏನಂತ ಹೇಳಿದ್ರೆ ನೀವೆಲ್ಲರೂ ಕೂಡ ಅವ್ರನ್ನ ನಿಮ್ಮ ಮನಸ್ಸಲ್ಲಿ ಇಟ್ಕೊಂಡು ಆ ಒಂದು ಕಾರ್ಯಕ್ರಮವನ್ನು ನಿರೂಪಣೆ ಮಾಡಿ ನಾವು ಕೂಡ ಅದರಲ್ಲಿ ಭಾಗಿಯಾಗೋ ಥರ ಮಾಡಿದ್ದೀರಲ್ವ, ಅದು ಅಷ್ಟೊಂದು ಸ ಈ ಕೆಲಸ ಅಂತ ಅಲ್ವೇ ಅಲ್ಲ. ಯಾಕೆಂದರೆ ಎಷ್ಟೋ ಜನ ಸಾಯ್ತಾ ಇರ್ತಾರೆ, ಹೋಗ್ತಾ ಇರ್ತಾರೆ, ಸಾಯೋರು.
ಪ್ರಸ್ತಾಪ ಮಾಡಿದ್ದಾರೆ. ಈಗ ಅದನ್ನು ಮತ್ತೆ ನಾನು ರಿಪೀಟ್ ಮಾಡಲಿಕ್ಕೆ ಹೋಗೋದಿಲ್ಲ. ನಾನು ಹೇಳೋದು ಇಷ್ಟೇ, ನಾನು ಕಲ್ತಿರ್ತಕ್ಕಂಥದ್ದು ವಿನೋದ್ ಬಾಬು ಅವರಿಂದ ಬಹಳ ಕಲ್ತಿದ್ದೀನಿ. ಅವರ ಒಡನಾಡಿ ನಾನು ಪ್ರತಿದಿನ ನಾನು ಸಂಘಟನೆಗೆ ಬಂದ ಮೇಲೆ ಪ್ರತಿದಿನ ಬೆಳಗ್ಗೆ ಸಾಯಂಕಾಲ ಒಂದು ಕರೆಯನ್ನ ಮಾಡಿ ನಾವು ಏನೇನೆಲ್ಲ ಕೆಲಸಗಳಾಗಬೇಕಾಗಿತ್ತು, ಏನೇನು ಆಗ್ ಏನೇನು ಆಗ್ತಾ ಇದೆ ಅಂತಕ್ಕಂಥ ಎಲ್ಲ ಮಾಹಿತಿಯನ್ನ ನಾವು ವಿನಿಮಯ ಮಾಡ್ಕೊತಾ ಇದ್ವಿ ಬೆಳಗ್ಗೆ ಸಂಜೆ. ಆದರೆ ಅದೊಂದು ದಿನ ಬಂತು, ನವೆಂಬರ್ ಇಪ್ಪತ್ತ್ಮೂರು ಎರಡು ಸಾವಿರದ ಇಪ್ಪತ್ತ್ಮೂರು. ಅವತ್ತಿನ ಅವತ್ತು ಏಳು ಗಂಟೆಯಲ್ಲಿ ನನಗೆ ಅವ್ರ ಕರೆ ಬಂದಿದೆ. ಆದರೆ ಏಳು ಇಪ್ಪತ್ತ್ಮೂರಕ್ಕೆ ಅವರಿಲ್ಲ. ಸೊ ಬೆಂಗಳೂರಿಗೆ ಯಾವುದೋ ನಾವು ಶುಭ ಕಾರ್ಯಕ್ಕೆ ಹೋಗ್ತಾ ಇದ್ವಿ. ಈ ಒಂದು ವಿಷಯವನ್ನ ಕೇಳಿ ನಾವು ಅಲ್ಲಿಂದ ಬೆಂಗಳೂರಿಂದ ಮತ್ತೆ ವಾಪಸ್ ಬಂದ್ವಿ. ಮತ್ತೆ ಮುಂದೆ ನಡೆದಿದ್ದೆಲ್ಲ ತಮಗೆಲ್ಲ ಗೊತ್ತಿದೆ.
ಸ್ನೇಹಿತರೆ, ಇನ್ನೊಂದು ಕ್ಷಣವನ್ನ ನಮ್ಮ ಎಲ್ರಿಗೂ ತಮ್ಮೆಲ್ಲರಿಗೂ ತಿಳ್ಸಕ್ ಬಯಸ್ತೇನೆ. ಅವರು ಹೊಸದಾಗಿ ನೇಮಕಗೊಂಡಿರ್ತಕ್ಕಂಥ ಜಿ ಪಿ ಟಿ ಶಿಕ್ಷಕರಿಗೆ ಕೆ ಜೆ ಡಿನ ಮಾಡಿಸ್ತಾ ಇದ್ರು. ಅವರು ಆಲ್ದ ಮರದ ಹತ್ರ ಟೀ ಕುಡಿಬೇಕಾದ್ರೆ ಹಾಗೆ ಹೃದಯಾಘಾತ ಆಗಿ ಕುಸಿದು ಬಿದ್ರು. ಆ ಸಂದರ್ಭದಲ್ಲಿ ಅವರ ಶರ್ಟ್ ಒಳಗಡೆ ಅವರ ಕೆ ಜೆ ಡಿ ಫಾರ್ಮ್ಯಾಟ್ಗಳು ಅವರ ಹತ್ರನೇ ಇತ್ತು. ಅಲ್ಲೇ ಇದ್ದಂತ ಒಬ್ಬ ಅವರ ಸ್ನೇಹಿತ ಆಟೋ ಡ್ರೈವರ್ ಒಬ್ರು ಆ ಡಾಕ್ಯುಮೆಂಟ್ಸ್ ನೆಲ್ಲ ತೆಗೆದು ಅಲ್ಲೇ ಎಲ್ಲ ಒಂದು ಅಂಗಡಿನಲ್ಲಿ ಇಟ್ಟಿದ್ರು. ಮತ್ತೆ ನಮ್ಗೆ ಅದು ಸಿಕ್ತು, ಅದು ಬೇರೆ ವಿಷಯ. ಅಂದ್ರೆ ಶಿಕ್ಷಕರ ಬಗ್ಗೆ ಎಂತ ಕಾಳು, ಏನಾದ್ರೂ ಒಂದು ಕೆಲಸ ಕೆಲಸಕ್ಕೆ ಕೈ ಇಟ್ರೆ ಆ ಕೆಲಸ ಮುಗಿಯೋವರೆಗೂ ಅವರು ಬಿಡ್ತಿರ್ಲಿಲ್ಲ. ಸೊ ಅವರನ್ನ ನಾವು ಮರ್ ನನ್ ಕೆಲಸ ಇದ್ದು ನಾನ್ ಮರ್ತೋದ್ರು ಕೂಡ ಅದನ್ನ ಅವರು ಫಾಲೋ ಅಪ್ ಮಾಡಿ ಏನ್ ಮಾಡ್ಕೊಂಡ್ರಿ ನೀವು, ನನ್ಗೇನು ಹೇಳಲೇ ಇಲ್ಲ, ಅದೇನಾಯ್ತು ಅಂತ ಕೇಳಿ ಮತ್ತೆ ಅದನ್ನ ಆ ಕೆಲಸನ ಮಾಡ್ಕೊಡ್ತಾ ಇದ್ರು ವಿನೋದ್ ಬಾಬು ಅವರು. ಸೊ ಹಾಗಾಗಿ ಅವರ ಒಂದು ಗರಡಿಯಲ್ಲಿ ಬೆಳೆದಿರ್ತಕ್ಕಂಥ ನಾವು ಈಗೇನ್ ಸಂಘಟನೆ ಇದೆ, ಹೆಚ್ಚು ಕಡಿಮೆ ನಾವೆಲ್ಲ ಅವರ ಒಡನಾಟದಲ್ಲಿ ಇದ್ದಂಥವ್ರು. ಅವರ ಒಂದು ಮಾರ್ಗದರ್ಶನದಲ್ಲಿ ಮತ್ತೆ ಅವರ ಒಂದು ಅವ್ರು ಇದ್ದಾರೆ ಅನ್ನೋ ಧೈರ್ಯದಲ್ಲಿ ನಾವೆಲ್ಲ ಕೆಲಸ ಮಾಡ್ಕೊಂಡು ಬರ್ತಾ ಇದ್ವಿ. ಆದ್ರೆ ಎಲ್ಲ ಒಂದ್ ಕಡೆ ಅವರು ತೀರ್ಕೊಂಡ ಮೇಲೆ ನಮ್ಗೆಲ್ಲ ಒಂದ್ ಸ್ವಲ್ಪ ದಿಕ್ಕು ತೋಚದಂತೆ ಆಯ್ತು. ಆದ್ರೂ ಕೂಡ ಏನು ನಾವೆಲ್ಲ ಸೇರ್ಕೊಂಡು ಏನೆಲ್ಲ ಒಳ್ಳೆ ಕೆಲಸಗಳನ್ನ ಮಾಡಬಹುದು ಶಿಕ್ಷಣ ನಮ್ ಕೈಲಾದಷ್ಟು, ಅವರಷ್ಟು ಜ್ಞಾನ, ಅವರಷ್ಟು ತಾಳ್ಮೆ, ಅವರಷ್ಟು ಪ್ರೀತಿಯಿಂದ ಆಗ್ಲಿಲ್ಲ ಅಂದ್ರೂ ಕೂಡ ಆದಷ್ಟು ಗರಿಷ್ಠ ಎಷ್ಟು ಸಾಧ್ಯ ಆಗುತ್ತೋ ಆ ನಿಟ್ಟಿನಲ್ಲಿ ನಾವು ಕೂಡ ಕೆಲಸಗಳನ್ನ ಮಾಡ್ಕೊಂಡು ಬರ್ತಾ ಇದೀವಿ. ಆದ್ರೆ ಅವರ ಮಟ್ಟಕ್ಕೆ ಹೋಗೋದು ಕಷ್ಟ ಆಗುತ್ತೆ. ಆದ್ರೂ ಕೂಡ ನಿಮ್ಮೆಲ್ಲರ ಒಂದು ಸಹಕಾರ, ನಿಮ್ಮೆಲ್ಲರ ಮಾರ್ಗದರ್ಶನದಿಂದ ಮತ್ತಷ್ಟು ನಾವು ಕೆಲಸಗಳನ್ನ ಮಾಡ್ಲಿಕ್ಕೆ ಮುಂದೆ ಬರ್ತೀವಿ. ನನಗೆ ಶಶಿಕಲಾ ಮೇಡಮ್ ಅವ್ರು ಹೇಳುವಾಗ ನಿಜವಾಗ್ಲೂ ನೆನಪಿಗೆ ಬಂತು. ಯಾಕಂದ್ರೆ ನಾವು ಬೆಳಗ್ಗೆ ವಿನೋದ್ ಬಾಬು ಅವರ ಮನೆಗೆ ಹೋಗಿದ್ವಿ. ನಿಜ, ನಾವ್ ಇಲ್ಲಿ ಅವರನ್ನ ನೆನೆಸ್ಕೊಂತಾ ಇದೀವಿ. ಆದ್ರೆ ನೆನ್ಸ್ಕೊಂಡು ಇಲ್ಲಿಂದ ನಾವು ಹೊರಟೋದ್ಮೇಲೆ ನಮ್ ನಮ್ ಕೆಲಸಗಳಲ್ಲಿ ನಾವು ಮಗ್ನರಾಗ್ಬಿಡ್ತೀವಿ. ಆದ್ರೆ ಆ ಮನೆಯಲ್ಲಿ ಅವರ ಪತ್ನಿ, ಅವರ ಮಕ್ಕಳನ್ನ ನೋಡಿದಾಗ ನಿಜವಾಗ್ಲೂ ನಮ್ಗೆ ದುಃಖ ಆಯ್ತು. ಅದನ್ನೆಲ್ಲ ಕೂಡ ನಿಜವಾಗ್ಲೂ ನಾವೆಲ್ಲ ನಾವೆಲ್ಲ ಅರ್ಥ ಮಾಡ್ಕೊಂಡಿದ್ದೀವಿ. ಅರ್ಥ ಮಾಡಿ ಶಶಿಕಲಾ ಮೇಡಮ್ ಹೇಳಿದಾಗ ನಿಜವಾಗ್ಲೂ ಅದು ಅರ್ಥ ಆಯ್ತು. ಆದ್ರೆ ಕೆಲವೊಂದು ಕೆಲವೊಬ್ಬರನ್ನ ನಾವು ತಿದ್ದಕ್ ಆಗೋದಿಲ್ಲ ಮೇಡಮ್. ಅವರು ತುಡಿತ ಮನೆಗಿಂತ ಹೆಚ್ಚು ಹೊರಗಡೆ ಇರ್ತದೆ, ಅದನ್ನ ನಾವು ತಿದ್ದಕ್ ಆಗೋದಿಲ್ಲ. ಆದ್ರೂ ಎಲ್ಲ ನೀವೆಲ್ಲ ಹೇಳಿದ್ರಲ್ಲ, ಸೊ ನಾವೆಲ್ಲ ಒಂದ್ ಸ್ವಲ್ಪ ಆದಷ್ಟು ಕುಟುಂಬಕ್ಕೆ ಒಂದ್ ಸ್ವಲ್ಪ ಒತ್ತನ್ನು ಕೊಟ್ಟು ಸಂಘಟನೆ ನಮ್ ಕೈಲಿ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟನ್ನ ಮಾಡ್ಕೊಂಡು ಹೋಗುವಂತ ಒಂದು ಪಾಠನ ನಾವು ಕೂಡ ಕಲ್ತ್ಕೊಂಡಿದ್ದೀವಿ ಇತ್ತೀಚೆಗೆ. ಸೊ ಹಾಗಾಗಿ ಸಾಧ್ಯವಾದಷ್ಟು ನಾವು ಕೂಡ ಮನೆಗೆ ಒತ್ತನ್ನು ಕೊಟ್ಟು ಜೊತೆಗೆ ನಮ್ಮ ಶಿಕ್ಷಕರ ಸೇವೆಯನ್ನ, ನೌಕರರ ಸೇವೆಯನ್ನ ಮಾಡ್ಲಿಕ್ಕೆ ನಾವು ಮುಂದೆ ಹೋಗ್ತೇವೆ. ಮತ್ತೆ ನೂತನ ನಿರ್ದೇಶಕರು ಬಹಳಷ್ಟು ಜನ ಸರ್ಕಾರಿ ನೌಕರ ಸಂಘಕ್ಕೆ ಬಂದಿದ್ದಾರೆ, ಇವತ್ತು ನಮ್ಮ ಕಾರ್ಯಕ್ರಮ ಕೂಡ ಬಂದಿದ್ದಾರೆ. ಅವರೆಲ್ಲರ ಮಾರ್ಗದರ್ಶನದಲ್ಲಿ ನಾವು ಒಳ್ಳೆ ಕೆಲಸ ಮಾಡ್ತೀವಿ ಅಂತ ಹೇಳ್ತಾ, ಆ, ವಿನೋದ್ ಬಾಬು ಅವರು ನಿಜವಾಗ್ಲೂ ಅವರು ಅವರ ಆತ್ಮ ಯಾವತ್ತೂ ಶಾಶ್ವತವಾಗಿ ನಮ್ಮ ನಮ್ಮೊಟ್ಟಿಗೆ ಇರ್ತದೆ. ನಮ್ಮ ನಮ್ಮ ಪ್ರತಿ ನಾವು ಮಾಡುವಂತ ಪ್ರತಿಯೊಂದು ಕೆಲಸದಲ್ಲೂ ಕೂಡ ಅವರ ಒಂದು ಎಲ್ಲ ಒಂದ್ ಕಡೆ ಅವರ ಆತ್ಮ ನಮ್ಗೆ ಸಹಾಯ ಮಾಡ್ತದೆ ಅಂತಕ್ಕಂಥ ಮಾತನ್ನು ಹೇಳ್ತಾ ನನಗೆ ಎರಡು ಮಾತಾಡಿ.
ಒಂದ್ ಕಡೆ ಆ, ನನಗೆ ಎಸ್ಪೆಷಲಿ ಸಂತಸ, ಯಾಕೆಂದ್ರೆ ತವ್ರ ಮನೆಗೆ ವಾಪಸ್ ಬಂದಿದ್ದೀನಿ. ಅದಕ್ಕೆ ಆ, ನೋಡಿ, ಅದು ಹೆಣ್ಣಿಗೆ ತವ್ರ ಮನೆ ಅನ್ನೋದು ಎಷ್ಟು ಖುಷಿ ಕೊಡುತ್ತೆ ಅಂತಂದ್ರೆ, ಕೆ ಜಿ ಎಫ್ ಅಲ್ಲಿ ಕಾಲಿಂದ ಕಾಲಿಂದ ಕೆಳಗಡೆ ಕಾಲಿಟ್ಟ ತಕ್ಷಣನೇ ಒಂದು ರೀತಿಯ ವೈಬ್ರೇಷನ್ಸ್. ಏಕೆಂದ್ರೆ ಇದು ಆ ಕಾಲು ಕೆಳಗಡೆ ಇಟ್ಟ ತಕ್ಷಣನೇ ಒಂದು ರೀತಿ ಪಾಸಿಟಿವ್ ವೈಬ್ರೇಷನ್ಸ್, ಯಾಕೆಂದ್ರೆ ಇದು ನನ್ನ ಊರು ಅನ್ನೋ ಒಂದು ಫೀಲಿಂಗು. ಸೊ ಅಕೇಶನ್ಗೆ ಸಂಬಂಧಪಟ್ಟ ಹಾಗೆ ಆ, ವಿನೋದ್ ಬಾಬು ಆ, ಎಲ್ಲರ ಮನಸ್ಸಿನಲ್ಲೂ ಚಿರಸ್ಥಾಯಿಯಾಗಿ ಉಳಿಯುವಂತ ಒಂದು ಪರ್ಸನಾಲಿಟಿ. ಫೋನ್ ಮಾಡಿದ ತಕ್ಷಣನೇ ಅಕ್ಕಾ, ನನಗೆ ಇನ್ನೂ ಅದು ನೆನಪಿದೆ ಆ ಸ್ಲ್ಯಾಂಗ್, ಅಕ್ಕ ಅನ್ನೋನು. ಆ, ಎಷ್ಟು ಆತ್ಮೀಯತೆ, ಆ ಕೂಗಿನಲ್ಲೇ ಒಂದು ರೀತಿಯ ಆತ್ಮೀಯತೆ ಇರ್ತಾ ಇತ್ತು. ಏನೇ ಡೌಟ್ ಬಂದಾಗಲೂ ಕೂಡ ಯಾವತ್ತೂ ಕೂಡ ಧ್ವನಿ ಏರಿಸಿ ಮಾತಾಡಿದಂಥ ಹುಡುಗ ಅಲ್ಲ. ಆ, ಏನೇ ಇದ್ರು ಅಕ್ಕ ಹಿಂಗಿದ್ಯಕ್ಕ, ಏನ್ ಮಾಡೋದು ನೋಡಕ್ಕ ಅಂತ ಹೇಳಿ ಆ, ಕೇಳುವಂಥವನು. ಬಹಳ ಸ್ನೇಹಜೀವಿ. ಆದರೆ ಅಂಥ ಸ್ನೇಹಜೀವಿಯನ್ನು ಅಕಾಲಿಕವಾಗಿ ಕಳ್ಕೊಂಡ್ವಿ. ಆ, ಅದಕ್ಕೆ ಹಲವಾರು ಕಾರಣಗಳಿದ್ದಾವೆ. ಸೊ ಯೂನಿಯನ್ನಲ್ಲಿ ತುಂಬ ಜನ ನನ್ನ ಸಹೋದರರು ಇದ್ದೀರಿ, ಯೂನಿಯನ್ಗೆ ಪಾದಾರ್ಪಣೆ ಮಾಡಿದ್ದೀರಿ. ಈ ಸಂದರ್ಭದಲ್ಲಿ ನಾನು ನಿಮ್ಗೊಂದು ಕಿವಿ ಮಾತನ್ನ ಹೇಳ್ತಾ ನನ್ನ ಮಾತುಗಳನ್ನ ಮುಗಿಸ್ತೀನಿ. ಏನಂದ್ರೆ ಅಂದ್ರೆ, union is permanent, union members are temporary. ಹೌದಲ್ಲ? Union is permanent, union members are temporary. Members come and go, but family is permanent ಅಲ್ವಾ? ಯೂನಿಯನ್ಗೆ.